ಇದ್ದೆ. ಆಗ ನಮ್ಮ ರಿಲೇಟಿವ್ ಒಬ್ರು medical college final year graduation day ಬಂದಿದ್ರು. ಗಂಡ ಹೆಂಡತಿ ಇಬ್ರು ಗವರ್ಮೆಂಟ್ ಎಂಪ್ಲಾಯೀಸ್, ಮತ್ತೆ ಬಹಳ ಒಳ್ಳೆ ಆದರ್ಶವಾಗಿ ಬಾಳ್ತಾ ಇರುವಂತವ್ರು. ಎರಡ್ ಮಕ್ಳು ಬೇಡ, ಒಂದೇ ಮಗು ಸಾಕು, ಒಂದೇ ಮಗುಗೆ ನಾವು ದೇಶಕ್ಕೆ ಆಸ್ತಿಯಾಗಿ ಮಾಡೋಣ ಅಂತೆಲ್ಲ ಕನ್ಸು ಕಟ್ಟಿ ಒಂದೇ ಮಗು ಮಾಡ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಓದ್ತಾ ಇದ್ದ. ಎಂ ಬಿ ಬಿ ಎಸ್ ಮುಗಿಸಿ ಗ್ರಾಜುಯೇಷನ್ ಡೇ ಮುಗಿಸಿ ಅವತ್ ರಾತ್ರಿ ಇನ್ನು ನಾಳೆ ಎಲ್ಲ ಹೋಗ್ತೀವಿ, ಒಂದ್ ರೌಂಡ್ ಗಾಡಿಲಿ ಹೋಗ್ ಬರೋಣ ಅಂತ ಹೋಗ್ಬಿಟ್ಟು ಸ್ವಲ್ಪ ಫಾಸ್ಟ್ ಆಗಿ ಹೋದ್ರು ಅಥವಾ ಗಾಡಿಲಿ ಹಂಪ್ಸ್ ಬಂತು ಏನಾಯ್ತು, ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಅದೇ ರೀತಿ ಧಾರವಾಡದಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಅವರ ಹುಡುಗನ ತಾಯಿ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ, ಎಸ್ ಡಿ ಎಂ ಅಲ್ಲಿ ಅನ್ಸುತ್ತೆ ಮೋಸ್ಟ್ಲಿ. ಸೊ ಮಗ ಬಿ ಮಾಡಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಎಪ್ಪತ್ತೆಂಬತ್ತು ಸಾವಿರ ಸಂಬಳ, ಬೆಂಗಳೂರಿಗೆ ಹೋಗ್ಬೇಕು, ನಾಳೆ ಹೋಗ್ಬೇಕು. ಇವತ್ ರಾತ್ರಿ ಸುಮ್ನೆ ಯಾರೋ ಸ್ನೇಹಿತರನ್ನ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಬೈಕಲ್ಲಿ ಹೋದ್ರು, ಹೋದವ್ರು ಬರಲೇ ಇಲ್ಲ, ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಸೊ ಸಾಯೋ ಸಾಯೋರು ಆಕ್ಸಿಡೆಂಟ್ ಆಗಿ ಸಾಯೋದು ಒಂದ್ ಕಡೆ ಆದ್ರೆ ಆ ನೋವು ಏನಿದೆ ಅದು ಆ ಕುಟುಂಬಕ್ಕೆ, ಮತ್ತೆ ಆ ಕುಟುಂಬದ ಮೇಲೆ ಯಾರು ಡಿಪೆಂಡ್ ಆಗಿ ನಿಂತಿದ್ರು ಅವರೆಲ್ಲರಿಗೂ ಫಾರ್ ಜನರೇಷನ್ಸ್ ಅದು ಕಾಣುತ್ತೆ. ಅದನ್ನ ಗಮನದಲ್ಲಿ ಇಟ್ಕೊಂಡು ಪ್ರತಿಯೊಂದು ವಿಷಯಗಳೇನಿಲ್ಲಿ ಗಣ್ಯಮಾನ್ಯರು ಹೇಳಿದ್ರು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನೀವಷ್ಟೇ ತಿಳ್ಕೊಳ್ಳೋದಲ್ಲ, ಇನ್ನೂ ಹತ್ತಾರು ಜನಕ್ಕೆ ತಿಳಿಸ್ತೀರಿ ಅಂತ ನಾನಾದ್ರೂ ಭಾವಿಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಪಾರ್ಸಲ್ ಆಗಿ ಬಂದಿದ್ದಾನೆ ಮನೆಗೆ. ಈ ಘಟನೆ ಆದ್ಮೇಲೆ ಕಂಡೋಲೆನ್ಸ್ ಡೇ ನಲ್ಲಿ ಅವ್ರ ತಂದೆ ಅಂದ್ರೆ ಅಂತಿಮ ಕ್ರಿಯೆ ನಡೆಯುವಾಗ ಎಲ್ಲಾರು ಸುತ್ತಮುತ್ತಲಿನ ಜನ ಮನೆಗೆ ಬಂದಾಗ ಅವ್ರು ಏನ್ ಮಾಡಿದಾರೆ ಗೊತ್ತಾ? ಬಂದವರಿಗೆಲ್ಲ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಅವ್ರ ಫ್ರೆಂಡ್ಸ್ ಹೇಳಿದ್ರೆ, ನಿಂಗೇನ್ ಹುಚ್ಚು ಹಿಡಿದಿದ್ದೀನಪ್ಪ, ನಿನ್ ಮಗ ಸತ್ತೋಗಿದ್ದಾನೆ, ಬಂದವ್ರಿಗೆಲ್ಲ ನೀನ್ ಗಿಫ್ಟ್ ಕೊಡ್ತಾ ಇದ್ದೀನಿ, ಬರ್ತ್ಡೇ ಪಾರ್ಟಿನ ಫ್ಯೂನರಲ್ ಪಾರ್ಟಿನ ಅಂತ ಕೇಳಿದಾಗ ಅದನ್ನು ತಿರುಗಿ ಅದನ್ನು ತೆಗೆದು ನೋಡ್ರಿ ಅಂತ ಹೇಳಿದಾಗ ಎಲ್ಲರಿಗೂ ಕೂಡ ಒಂದೊಂದು ಹೆಲ್ಮೆಟ್ ಕೊಟ್ಟು ಕಳಿಸಿದ್ದಾರೆ ಅವ್ರ ತಂದೆ. ಅವ್ರ ತಂದೆ ಹೇಳಿದ ಮಾತು, ನೋಡಪ್ಪ ನಾನು ಹತ್ತೊಂಬತ್ತು ವಯಸ್ಸಾಗಿದೆ ನನ್ ಮಗನಿಗೆ, ಬೈಕ್ ಬೇಡಪ್ಪ, ಸ್ವಲ್ಪ ದಿವಸ ಆಗ್ಲಿ ನಾನ್ ತರಿಸ್ತೀನಿ ಅಂತ ಕೇಳಿದೆ. ಅವನ ಹಠ ಹಿಡಿದು ಬೈಕ್ ತಗೊಂಡ. ಸರಿ ಬೈಕ್ ತಗೊಂಡೆ ಪರವಾಗಿಲ್ಲ, ಅಟ್ಲೀಸ್ಟ್ ಈ ಹೆಲ್ಮೆಟ್ ಅನ್ನ ಡೈಲ ಹಾಕೊಂಡ್ ಹೋಗಪ್ಪ ಅಂತ ನಾನು ಹೇಳಿದೆ. ಅವತ್ತು ದಿವಸನ ಹೇಳಿದೆ, ಅವ್ನ ಅದನ್ನ ಯಾವ್ದು ಗಣನೆಗೆ ತಗೊಳ್ಳದೆ ಹಂಗೆ ಹೋದ. ಈಗ ನನ್ ಮಗ ಒಂದೇ ಮಗ ಒಬ್ಬನನ್ನು ಕಳ್ಕೊಂಡಿದ್ದೀನಿ, ಹಾಗಾಗಿ ಯಾರು ಕೂಡ ಇಲ್ಲಿ ಈ ತರ ಒಂದು ಸಮಸ್ಯೆ ಬರಬಾರದು, ಹಾಗಾಗಿ ಈ ಒಂದು ಹೆಲ್ಮೆಟ್ ಅನ್ನು ಎಲ್ಲರಿಗೂ ಕೊಡ್ತಾ ಇದ್ದೀನಿ ಅಂತ ಹೇಳಿರುವ ಒಂದು ಘಟನೆ ನಮ್ದೇ ಹತ್ರ ಒಂದು ಮಹಾರಾಷ್ಟ್ರದಲ್ಲಿ ನಡೆದಿರುವಂತದ್ದು, ಪೇಪರ್ ಅಲ್ಲಿ ಎಲ್ಲ ಕೂಡ ಬಂದಿದೆ. ಹಾಗಾಗಿ ನಮ್ಮ ಏನು ವಿಷಯ police ಅವರು ಹೇಳ್ತಾ ಇದ್ದಾರೆ, ಜಿಲ್ಲಾಡಳಿತ ವತಿಯಿಂದ ತಮ್ಗೆ ಹೇಳ್ತಾ ಇದ್ದೀವಿ, ಜಾಗೃತಿ ಜಾಗೃತಿಯನ್ನು ಮೂಡಿಸ್ತೀವಿ, ಅದನ್ನು ದಿನನಿತ್ಯ ನಾವು ಅದನ್ನು ಅಳವಡಿಸಿದೀವಿ, ನಮ್ಮ ಜೀವನವನ್ನು ಕೂಡ ಉಳಿತದೆ, ಬೇರೆಯವರಿಗೂ ಕೂಡ ಆಗುವಂತ ಘಟನೆಯನ್ನು ಕೂಡ ನಾವು ತಡೆಗಟ್ಟಬಹುದು. ಇನ್ನೊಂದು ಒಂದೇ ವಿಷಯ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಇವತ್ತು ಡ್ರಗ್ ಬಗ್ಗೆ, ಆಮೇಲೆ ಡ್ರಂಕ್ ಅಂಡ್ ಡ್ರೈವ್ ಬಗ್ಗೆ ಎಲ್ಲ ಕೂಡ ಜಾಸ್ತಿ ಮಾತಾಡ್ತೀವಿ. ಈ ಒಂದು ಅವೇರ್ನೆಸ್ ಯಾಕೆ ಮೂಡಿಸ್ತಾ ಇದೀವಿ ಅಂದ್ರೆ ನಮ್ಮ ಪಾರ್ಟಿಸಿಪೇಷನ್ ಹೆಚ್ಚಿಗೆ ಬೇಕು ಅಂತ ನಾನು ಹೇಳಿದ್ದೆ. ಒಂದು ಊರಲ್ಲಿ ಒಬ್ಬ ಯಾವಾಗ ಬೆಳಗ್ಗೆಯಿಂದ ಸಂಜೆವರೆಗೆ ಕುಡಿತಾನೆ ಇರ್ತಾನೆ, ಅವನಿಗೆ ಬೇರೆ ಏನ್ ಕೆಲ್ಸ ಇಲ್ಲ, ಫುಲ್ ಟೈಟ್ ಆಗಿರ್ತಾನೆ, ಯಾವಾಗ್ಲೂ ಕುಡಿದು ಮಲಗಿರೋದೇ ಅವನ್ ಕೆಲ್ಸ. ಆ ಊರಲ್ಲಿ ಒಂದ್ ಏನಾದ್ರು ಒಂದು ಪ್ರೋಗ್ರಾಮ್ ಮಾಡೋಣ, ಒಂದು ಗಾಂಧಿ ಜಯಂತಿ ಬರ್ತಾ ಇತ್ತು ನಮ್ಮ ಊರಲ್ಲಿ, ಒಂದು ಒಂದು ಮೆರವಣಿಗೆ ಮಾಡೋಣ ಅಂತ ತೀರ್ಮಾನ ಮಾಡ್ತಾರೆ. ಮೆರವಣಿಗೆಗೆ ಒಂದು ಗಾಂಧೀಜಿ ಬೇಕಲ್ವಾ, ಡ್ರೆಸ್ ಹಾಕೋರು, ಗಾಂಧೀಜಿ ತರ ಒಂದು ಡ್ರೆಸ್ ಮಾಡ್ಕೊಂಡ್ ಬರೋರು ಒಬ್ರು ಬೇಕು. ಅವರನ್ನು ಆ ಒಂದು ಗಾಡಿನಲ್ಲಿ ಹಚ್ಕೊಂಡು ನಮ್ಮ ಊರಲ್ಲಿ ಇರುವ ಎಲ್ಲಾ ಸ್ಟ್ರೀಟ್ ಅಲ್ಲಿ ಹೋಗಿ ಬರೋಣ ಅಂತ ಒಂದು ತೀರ್ಮಾನ ತಗೊಂಡ್ರು. ಆಯ್ತಪ್ಪ, ಯಾರನ್ನು ಗಾಂಧೀಜಿ ಮಾಡಬಹುದು? ಒಂದು ಐನೂರು ಜನ ಊರಲ್ಲಿ ಇದ್ರು, ಯಾರಿಗೂ ಸೆಟ್ ಆಗ್ತಾ ಇಲ್ಲ ಅದು. ಆ ಕುಡಿತಾ ಇದ್ದಾನಲ್ವಾ, ಅವನ್ ನೋಡಿದ್ರೆ ಗಾಂಧೀಜಿ ತರನೇ ಇದ್ದಾನೆ, ತಲೆನಲ್ಲಿ ಕೂದಲಿಲ್ಲ, ತೆಳ್ಳಗಿದ್ದಾನೆ. ಸೊ ಎಲ್ಲಾರು ನೋಡಿ ಅವನಿಗೆ ಕನ್ವಿನ್ಸ್ ಮಾಡೋಣ, ಮಾಡೋದು ಸರಿಗೆ ಮಾಡೋಣ ಅಂತ ಹೇಳಿ ಅವನ ಹತ್ರ ಹೋಗಿ ಹೇಳ್ತಾರೆ. ಅವ್ನ್ ಕೇಳ್ತಾನೆ, ನನಗೆ ಗಾಂಧೀಜಿ ಗೊತ್ತಿಲ್ಲ, ಏನು ಸತ್ಯ ಶೋಧನೆ ಗೊತ್ತಿಲ್ಲ, ಏನು ಗೊತ್ತಿಲ್ರಿ, ಆದ್ರೆ ನೀವ್ ಏನೋ ಒಂದು ಕರೀತಾ ಇದ್ರಿ ಬರ್ತೀನಿ, ನನಗೆ ಸಂಜೆ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕು, ಒಂದು ಬಾಟ್ಲು ಲಿಕ್ಕರ್ ಕೊಡ್ಬೇಕಂದ್ರೆ ಕೊಟ್ರೆ ನಾನು ಹೋಗ್ತೀನಿ ಅಂತ ಹೇಳುದು. ಆಯ್ತಪ್ಪ ಪರವಾಗಿಲ್ಲ ನೀನ್ ಬಾ ಅಂತ ಹೇಳಿ ಅವ್ನಿಗೆ ಕನ್ವಿನ್ಸ್ ಮಾಡಿ, ನೀನ್ ಏನ್ ಕೇಳ್ತೀಯ ಐದು ಗಂಟೆ ಮೇಲೆ ನಿಮ್ಗೆ ಕೊಡ್ತೀವಿ, ಆ ಮೊದಲು ಕೊಡಕ್ ಆಗಲ್ಲ ಅಂತ. ಆಯ್ತು ಪರವಾಗಿಲ್ಲ ನಡೀರಿ ಅಂತ ಹೇಳಿ ಅವನಿಗೆ ಬಟ್ಟೆ ಗಿಟ್ಟೆ ಎಲ್ಲ ಹಾಕಿ ಕೈಯಲ್ಲಿ ಕೋಲೆಲ್ಲ ಕೊಟ್ಟು ಗಾಡಿ ಹತ್ತಿಸಿದ್ರು. ಅವನಿಗೆ ಗೊತ್ತಿಲ್ಲ ಗಾಂಧೀಜಿ ಅಂದ್ರೆ ನಿಜಕ್ಕೂ ಗೊತ್ತಿಲ್ಲ. ಅವನ್ ಬರ್ತಾ ಇದ್ದಾನೆ. ಬರುವಾಗ ಎಲ್ಲ ಜನವನ್ನು ಅವನನ್ನು ನೋಡಿ ಕಾಲ್ಗೆ ಬೀಳ್ತಾ ಇದ್ದಾರೆ, ಹೇಗ್ ಮಹಾತ್ಮ ಗಾಂಧೀಜಿನೇ ಬಂದಿದ್ದಾರೆ ಅಂತ ಹೇಳಿ ಕಾಲ್ಗೆ ಬೀಳ್ತಾ ಇದ್ದಾರೆ. ಇನ್ನೊಂದು ಕಡೆ ಒಂದು ಅಮ್ಮ ಓಡೋಗಿ ಬರ್ತದೆ, ಕೈಯಲ್ಲಿ ಒಂದು ಮಗು ತಗೊಂಡು, ಗಾಂಧೀಜಿ ಗಾಂಧೀಜಿ ಸ್ವಲ್ಪ ನಿಲ್ರಿ, ಈಗ ಮಗು ಹುಟ್ಟಿದೆ, ನೀನೇ ನನಗೆ ನಮ್ ಮಗುಗೆ ಹೆಸರಿಡಬೇಕು, ಸ್ವಲ್ಪ ಹೆಸರಿಡ್ತೀರಾ ಅಂತ. ಇವನ್ಗೆ ಆಶ್ಚರ್ಯ ಆಗಿದೆ, ನಾನ್ ಯಾವಾಗ್ಲೂ ಕುಡಿದು ಮಲಗ್ತಾ ಇದ್ದೆ, ಯಾರಂತೂ ಜನ ನನ್ನ ನೋಡಲ್ಲ, ಇವತ್ತು ಬಂದು ನನಗೆ ಮಗುಗೆ ಹೆಸರಿಡಿ ಅಂತ ಹೇಳ್ತಾರಲ್ಲ ಅಂತ ಅವ್ನಿಗೆ ಆಶ್ಚರ್ಯ ಆಯ್ತು. ಮುಂದಕ್ಕೆ ಮತ್ತೆ ಇನ್ನೊಂದು ಸ್ಟ್ರೀಟ್ಗೆ ಹೋಗ್ತಾ ಇದ್ದ. ಇವನ್ ಸಾಲ ಪಡೆದಿದ್ದವನು, ಅವನಿಗೆ ಸಾಲ ಕೊಟ್ಟವನು ಬರ್ತಾ ಇದ್ದ. ಇವನ್ ನೋಡಿದ ಮೇಲೆ ಇವನಿಗೆ ಭಯ ಆಗಿದೆ, ನನ್ನನ್ನ ಹಿಡ್ಕೊಂಡು ಹೋಗಿ ಹೋಗ್ತಾ ಹೇಳಿ ಭಯದಿಂದ ಸ್ವಲ್ಪ ಸ್ವಲ್ಪ ಕೆಳಗಡೆ ನುಗ್ತಾ ಇದ್ದ ಅವನು. ಅವನು ಅಲ್ಲಿಂದ ಓಡೋಗ್ ಬಂದು ಇವನ್ ಕಾಲ್ ಕಾಲನ್ನು ಹಿಡಿದು ಮಹಾತ್ಮ ಗಾಂಧಿ ಅವರನ್ನು ನೋಡಿದ್ದೆ ನನ್ನ ಭಾಗ್ಯ ಅಂತ ಹೇಳಿ ಅವನಿಗೆ ಸಾಲ ಕೊಟ್ಟವನು ಇವನ್ ಕಾಲ್ ಮುಟ್ತಾ ಇದ್ದಾನೆ. ಇದನ್ನೆಲ್ಲ ನೋಡಿದ ಮೇಲೆ ಅವನಿಗೆ ತುಂಬಾ ಒಂಥರ ರೋಮಾಂಚನ ಆಗ್ಬಿಡ್ತದೆ. ಸಂಜೆ ಆಯ್ತು, ಆಯ್ತಪ್ಪ ಪ್ರೋಗ್ರಾಮ್ ಎಲ್ಲ ತುಂಬಾ ಸಕ್ಸಸ್ಫುಲ್ ಆಯ್ತು, ಅವ್ನಿಗೆ ಇಳಿಸಿ ಅಂತ ಹೇಳಿ ನೀನ್ ಬಟ್ಲೆ ಎಲ್ಲ ಬದಲಾವಣೆ ಮಾಡ್ಕೊ, ನೀನ್ ಏನೇನ್ ಕೇಳಿದ್ದೆ ಅದೆಲ್ಲ ರೂಮ್ ಅಲ್ಲಿ ಇಟ್ಟಿದೀವಿ, ಹೋಗಪ್ಪ ತಗೊಂಡ್ ಹೋಗು ಅಂತ ಹೇಳಿದಾಗ ಅವನು ಒಂದೇ ಒಂದು ಮಾತು ಹೇಳ್ತಾನೆ, ನೋಡಿ ಇಷ್ಟು ದಿವಸ ಮಹಾತ್ಮ ಗಾಂಧಿ ಅಂದ್ರೆ ಏನಂತ ಗೊತ್ತಿಲ್ಲ, ಅವ್ರು ಏನ್ ಮಾತುಗಳು ಹೇಳಿದಾರೆ ನನ್ಗೆ ನಿಜಕ್ಕೂ ಗೊತ್ತಿಲ್ಲ, ಆದ್ರೆ ಇಷ್ಟೊಂದ್ ದಿವಸ ನಾನು ಕುಡಿ ಕುಡಿದು ಮಲಗಿ ಎಲ್ಲರ ಹತ್ರ ಸಾಲ ತಗೊಂಡು ಇಷ್ಟೊಂದು ಜೀವನ ಮಾಡ್ತಾ ಇದ್ದೆ, ಆದ್ರೆ ಇವತ್ತು ಒಂದು ದಿವಸ ಮಹಾತ್ಮ ಗಾಂಧಿ ತರ ಬಟ್ಟೆಯನ್ನು ಧರಿಸಿಕೊಂಡ ಒಂದೇ ಒಂದು ವಿಷಯಕ್ಕೆ ಇಷ್ಟು ಜನ ನನ್ನ ಕಾಲನ್ನು ಮುಟ್ಟಿದರು, ನನ್ನ ಹತ್ರ ಬಂದು ಮಗುಗೆ ಹೆಸರಿಡು ಅಂತ ಹೇಳಿದ್ರು, ನನಗೆ ಸಾಲ ಕೊಟ್ಟು ನನ್ ಕಾಲು ಮುಟ್ತಾ ಇದ್ದಾರೆ. ಆದ್ರೆ ಈ ಮನುಷ್ಯನ್ಗೆ ಎಷ್ಟೋ ಒಂದು ವಿಚಿತ್ರವಾದ ಒಂದು ಶಕ್ತಿ ಇದೆ, ಹಾಗಾಗಿ ಅವನು ಏನ್ ಹೇಳಿದಾನೋ ಅದನ್ನು ನನ್ನ ಜೀವನದಲ್ಲಿ ಅಳವಡಿಸಿದ್ರೆ ಎಷ್ಟು ಬದಲಾವಣೆ ನನ್ನ ಜೀವನದಲ್ಲಿ ಬರ್ತದೆ, ಇವತ್ತಿಂದ ನಾನು ಕುಡಿಯಲ್ಲ, ನಾನು ಈಗಲೇ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿ ಅವನ ಜೀವನವನ್ನೇ ಬದಲಾಯಿಸ್ತಾನೆ.
ಹಾಗಾಗಿ ಎಲ್ಲ ಇವತ್ತಿನ ಯುವಕರು, ಯುವತಿಯರೇ, ದಯಮಾಡಿ ಇವತ್ತು ನಮ್ಮ ನಗರವನ್ನು, ಅವಳಿ ನಗರವನ್ನು ನಾವು ಸದೃಢಗೊಳಿಸಬೇಕಾದ್ರೆ, ಈ ತರ ಘಟನೆಗಳನ್ನು ಕಡಿಮೆ ಮಾಡಿಸ್ಬೇಕಾದ್ರೆ police ಇಲಾಖೆ ಜೊತೆಗೆ, ಜಿಲ್ಲಾಡಳಿತ ಜೊತೆಗೆ ತಾವು ಎಲ್ಲರೂ ಕೂಡ ಸತತವಾಗಿ ಕೈ ಜೋಡಿಸಿ ಇದಕ್ಕೆ ಪ್ರಯತ್ನ ಮಾಡಬೇಕು. ಇವತ್ತು ಎಲ್ಲಾ ರೀತಿಯಲ್ಲಿನೂ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯನ್ನು ನಾವು ಉತ್ತುಂಗಕ್ಕೆ ತಗೊಂಡೋದಕ್ಕೆ ತಾವು ಎಲ್ಲರೂ ಸಹಕರಿಸಬೇಕು. police ಇಲಾಖೆಯವರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಕೂಡ ಜನಸ್ನೇಹಿ police ಇಲಾಖೆ ಇನ್ನೂ ಕೂಡ ಮುಂದಾಗಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಯವ್ವ ಯವ್ವ ಯವ್ವ, ಗಂಡ ಜೀವ ನಂಬಿಕೆ, ನಂಬಿಕೆ ಜೀವ.
ಧನ್ಯವಾದಗಳು.
Thank you so much.